ಪ್ರಸಾದ ಎಲ್ಲ ಈಗ ತಗೊಂಡು ಹೋಗ್ತಾ ಇದ್ದೀವಿ. ರಾತ್ರಿ ಇಡೀ ಮಳೆ ಆದರೂ ಈಗ ಬಿಸಿಲಿದೆ. ವಾತಾವರಣ ಕೂಡ ತುಂಬ ಶುಭ್ರವಾಗಿದೆ. ದೂರದಲ್ಲಿ ದೇವಿರಮ್ಮವರ ಬೆಟ್ಟ ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂದರೆ ಅಲ್ಲಿ ಮೋಡ ಮಳೆ ಏನೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ರೋಡು ಕೂಡ ಖಾಲಿ ಖಾಲಿಯಾಗಿದೆ. ನಿನ್ನೆ ದಿನ ಬ್ಯಾನರ್ ಕಟ್ಟಕ್ಕೆ ಬಂದಾಗ ತುಂಬಾನೇ ಟ್ರಾಫಿಕ್ ಇತ್ತು. ಇವತ್ತೇನು ಟ್ರಾಫಿಕ್ ಏನು ಕಾಣಿಸ್ತಾ ಇಲ್ಲ. ಇಲ್ಲಿಂದ ಚೂಪಾಗಿ ಕಾಣ್ತಾ ಇರೋ ಬೆಟ್ಟನೇ ದೇವಿರಮ್ಮವ್ರ ಬೆಟ್ಟ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ. ಅಂತೂ ಜಾಗ ಹುಡ್ಕೊಂಡು ಹುಡ್ಕೊಂಡು ಈ ಜಾಗಕ್ಕೆ ಬಂದಿದ್ದೀವಿ. ನಮಗೆ ಅಲಾಟ್ ಆದ ಜಾಗ ಇದೆ ಅಲ್ವೇ ಅಲ್ಲ. ಆ ಜಾಗದಲ್ಲಿ ಬೇರೆಯವರು ಆಗಲೇ ಅನ್ನದಾನ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಮಂಡಲ ಪಂಚಾಯತಿಯವರು ಮಾಡಿದ ಅವಾಂತರದಿಂದ ನಾವು ತುಂಬಾನೇ ಕಷ್ಟ ಅನುಭವಿಸೋಂಗಾಯ್ತು. ಈಗ ನಾವು ಬಂದು ಇಳ್ದಿರೋದು ಬೆಟ್ಟ ಹತ್ತುವಂಥ ದಾರಿನೇ. ಆದರೆ ಇದು ಒಂಥರ ಕಮರ್ಷಿಯಲ್ ಏರಿಯಾ, ಕಮರ್ಷಿಯಲ್ ಅಂಗಡಿಗಳಿಗೆ ಅಲಾಟ್ ಆಗಿರುವಂಥ ಏರಿಯಾ. ಹಾಗಾಗಿ ಅಂಗಡಿಯವರೆಲ್ಲ ಬಂದು ನಮ್ಮ ಹತ್ರ ತುಂಬ ಬೇಸರ ಪಟ್ಕೊಂಡು ಮಾತಾಡ್ತಾ ಇದ್ರು. ಏನ್ ನೀವಿಲ್ಲಿ ಅನ್ನದಾನ ಮಾಡಿದ್ರೆ ನಮ್ಮ ಹೊಟ್ಟೆಗೆಲ್ಲ ಹೊಡಿತೀರಾ ನೀವು ಅಂತ, ಬೇರೆ ಕಡೆ ಹೋಗಿ ಅಂತ. ಹಾಗೆ ಹಿಂದೆ ಕೂಡ ಹೇಳಿದ್ರು. ಅಲ್ಲಿಂದಲೇ ಮುಂದೆ ಬಂದು ಬಂದು ಇಲ್ಲಿವರೆಗೆ ತಲುಪಿದ್ವಿ. ಅಂತೂ ತುಂಬ ಫಜೀತಿ ಅಂತಾರಲ್ಲ, ಫಜೀತಿ ಅನ್ನೋ ಥರ ಆಗೋಯ್ತು. ಪೊಲೀಸ್ನವರು ಇಲ್ಲಿ ನಿಲ್ಲಿಸ್ಬಿಡಿ, ಮುಂದೆ ನಿಲ್ಲಿಸಿ ಅಂತ, ನೀವು ಲಾರಿ ಎಲ್ಲ ನಿಲ್ಸಕ್ ಕುಡ್ದು ಲಾರಿ ತೆಗೀರಿ ರೋಡಿಂದ ಅಂತ. ನಮಗೆ ಅಲರ್ಟ್ ಆದ ಜಾಗದಲ್ಲಿ ಇನ್ನೊಬ್ಬರು ಅನ್ನದಾನ ಆಗಲೇ ಶುರು ಮಾಡಿರೋದ್ರಿಂದ, ಅವರು ಕೂಡ ಒಂದೇ ಸೇವಾ ಕಾರ್ಯ ಮಾಡೋದ್ರಿಂದ ಏನು ನಾವು ಮಾತಾಡೋದಕ್ಕಾಗಲಿಲ್ಲ. ನಾವು ಬ್ಯಾನರ್ ಎಲ್ಲ ಕಟ್ಟಿ ಬಂದಿದ್ವಿ, ವಿವೇಕಾನಂದರ ಕಟೌಟ್ ಎಲ್ಲ ಹಾಕಿ ಬಂದಿದ್ವಿ. ನಮ್ಮ ಬ್ಯಾನರ್ ಎಲ್ಲ ಬಿಚ್ಕೊಂಡು ಅವರು ಹಾಕೊಂಡಿದ್ರು. ಏನು ಮಾಡಿದ್ರು ಅವರು ಕೂಡ ಅದೇ ಸತ್ಕಾರ್ಯ ಮಾಡೋದಲ್ವಾ ಅಂತೇಳಿ ನಾವು ಸುಮ್ಮನೆ ಮುಂದೆ ಬಂದ್ವಿ. ನಿನ್ನೆಲ್ಲ ಚೆನ್ನಾಗಿ ತೊಳೆದು ಬಳ್ದು ಮಾಡಿದ್ದಂಥ ಎಲ್ಲ ನಮ್ಮ ಶ್ರಮ ವ್ಯರ್ಥ ಅನ್ನೋಕ್ಕಾಗಲ್ಲ, ಅಲ್ಲಿ ಬೇರೆಯವ್ರು ಮಾಡ್ತಾ ಇದ್ದಾರೆ. ಆದರೆ ನಮಗೆ ಅಂತೂ ಇವತ್ತು ತುಂಬ ಫಜೀತಿ. ಈಗ ಇಲ್ಲಿ ಕೂಡ ಇಳಿಸೋದಕ್ಕೂ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಇಳಿಸಿ ಗಾಡಿ ಆಚೆ ತೆಗೀರಿ ಅಂತ. ಜೊತೆಗೆ ಈ ಅಂಗಡಿ ಹಾಕಿದವರು, ಅಂದರೆ ಮಾರಾಟಕ್ಕಾಗಿ ಅಂಗಡಿ ಹಾಕಿದವರು, ಏನ್ರಿ ನೀವು ಇಲ್ಲಿ ಬಂದು ಅನ್ನದಾನ ಮಾಡಿ ನಮ್ಮ ಹೊಟ್ಟೆಗೆ ಹೊಡಿತಾ ಇದ್ದೀರಲ್ಲ ಅಂತ ಅವರು ಬೇಸರಿಸ್ಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನಾವು ಅಂದ್ಕೊಳ್ತಾ ಇದ್ವಿ ನೋಡಿ, ಹತ್ತಾರು ಜನರಿಗೆ ಹೊಟ್ಟೆ ತುಂಬಿಸ್ತೀವಿ ಅಂತ, ಅದು ಇನ್ನೊಬ್ಬರಿಗೆ ಹೊಟ್ಟೆಗೆ ಹೊಡೆದಂಗೆ ಅನಿಸುತ್ತೆ. ಪ್ರಪಂಚದಲ್ಲಿ ಕೆಲವೊಮ್ಮೆ ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಧರಿಸೋದೇ ಕಷ್ಟ. ವೈವಿಧ್ಯಮಯ ಜಗತ್ತು. ಒಳ್ಳೇದು ಅನ್ನೋದು ಎಲ್ಲರಿಗೂ ಒಳ್ಳೇದಾಗಬೇಕಾಗಿದ್ದಿಲ್ಲ, ಒಬ್ಬರಿಗೆ ಕೆಟ್ಟದ್ದು ಅದು ಎಲ್ಲರಿಗೂ ಕೆಟ್ಟದಾಗಬೇಕಾಗಿಲ್ಲ. ಈಗ ನಾವು ನೂರಾರು ಜನರಿಗೆ ಹಸಿದು ಬಂದವರಿಗೆ ಊಟ ಹಾಕ್ತೀವಿ ಅಂತ ನಾವು ಭಾವಿಸಿದ್ರೆ ಅಂಗಡಿ ತೆರೆದವರಿಗೆ ಅದು ಕಷ್ಟ ಆಗಿದೆ. ಅವ್ರು ಬಂದು ನೀವು ನಮ್ಮ ಹೊಟ್ಟೆಗೆ ಹೊಡೆದ್ರಿ, ನಮಗೆ ತೊಂದರೆ ಮಾಡಿದ್ರಿ, ಇಲ್ಲಿಂದ ಎದ್ದೇಳಿ ಅಂತ ಇದ್ದಾರೆ. ತುಂಬ ವಿಚಿತ್ರ ಅನಿಸುತ್ತೆ.
ಗ್ರಾಮ ಪಂಚಾಯಿತಿ ಕಡೆಯಿಂದಲೂ ಕೂಡ ವ್ಯವಸ್ಥೆ ಸರಿಯಾಗಿ ಆಗಲಿಲ್ಲ. ಪ್ರತಿ ವರ್ಷ ಇಲ್ಲಿ ದೇವಿರಮ್ಮನ ಬೆಟ್ಟಕ್ಕೆ ವರ್ಷಕ್ಕೆ ಒಂದೇ ಸಲ ಒಂದೇ ದಿನ ಅಮಾವಾಸ್ಯೆಗೆ ಹತ್ತುತ್ತಾ ಇದ್ರು. ಈ ಸಲ ಜಿಲ್ಲಾಡಳಿತ 2 ದಿನಕ್ಕೆ ಅನುಮತಿ ಕೊಟ್ಟಿದೆ. ಅಂದರೆ ರಾತ್ರಿ ಯಾರು ಹತ್ತೋಂಗಿಲ್ಲ, ಹಗಲೇ ಹತ್ತಬೇಕು ಅಂತೇಳಿ 2 ದಿನ. ನಿನ್ನೆ ಭಾನುವಾರ ಆದ್ರಿಂದ ಅಧಿಕ ಸಂಖ್ಯೆಯಲ್ಲಿ ಅಂದರೆ 90% ಅನ್ನೋಂಗೆ ಜನ ನಿನ್ನೆನೇ ಹತ್ತಿ ಬಿಟ್ಟಿದ್ದಾರೆ. ಇವತ್ತು ಅಕ್ಕಪಕ್ಕ ಸುತ್ತಲಿನ ಗ್ರಾಮದವರು ಅನ್ನೋರು ಮಾತ್ರ ಹತ್ತುತ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಕ್ರೌಡೆಲ್ಲ ನಿನ್ನೆನೇ ಹತ್ತಿ ಇಳಿದಾಗ್ಬಿಟ್ಟಿದೆ. ಅದೊಂದು ಸಮಸ್ಯೆ ಆದರೆ ಇನ್ನೆಷ್ಟು ಜನ ಈ ಥರ ಅನ್ನದಾನ ಮಾಡ್ತಾರೋ ಅವರಿಗೆಲ್ಲ ಗ್ರಾಮ ಪಂಚಾಯಿತಿಯವರು ಇವತ್ತೇ ಮಾಡಿ ಅಂತ ಎಂದಿದ್ದಾರೆ, ಅಂದರೆ ಎರಡನೇ ದಿನಕ್ಕೆ. ಹಾಗಾಗಿ ಅಲ್ಲಲ್ಲಲ್ಲಲ್ಲೇ ಅನ್ನದಾನ ತುಂಬ ನಡೀತಾ ಇದೆ. ಹಿಂದಿನ ದಿನ ಎಲ್ಲೂ ಕೂಡ ನಡೆದೇ ಇಲ್ಲ. ಅವರು ಒಂದಷ್ಟು ಜನರಿಗೆ ನಿನ್ನೆ, ಇನ್ನೊಂದಷ್ಟು ಜನರಿಗೆ ಇವತ್ತು ಆ ಥರ ಅಲಾಟ್ ಮಾಡಿದರೆ ಬಹುಶಃ ಎಲ್ಲ ವ್ಯವಸ್ಥೆ ಚೆನ್ನಾಗಾಗ್ತಾ ಇತ್ತು ಅಂತ ಅನಿಸುತ್ತೆ. ಆಮೇಲೆ ನಮಗೆ ಕೊಟ್ಟಂಥ ಜಾಗದಲ್ಲಿ ನಮಗೆ ಅರ್ಜಿಯಲ್ಲಿ ಅದೇ ಜಾಗ ಅಂತ ಬರೆದು ಕೊಟ್ಟಿದ್ದಾರೆ. ಅಲ್ಲಿ ನೋಡಿದ್ರೆ ಇನ್ನೊಬ್ಬರಿಗೂ ಕೂಡ ಅದೇ ಜಾಗದಲ್ಲಿ ಅಂತ ಬರ್ಕೊಟ್ಟಿದ್ದಾರೆ. ಒಂದು ಪುಟ್ಟದಾದಂಥ ಬಸ್ ಸ್ಟ್ಯಾಂಡಲ್ಲಿ ಇಬ್ಬರು ಹೇಗೆ ಅನ್ನದಾನ ಮಾಡೋಕ್ಕಾಗತ್ತೆ? ನಾವು ತುಂಬ ಸಾಕಷ್ಟು ಜನರಿಗೆ ನಿನ್ನೆದು ವಿಡಿಯೋ ನಾನು ಹಾಕಿದ್ದೆ, ಅದರಲ್ಲಿ ನೋಡಿದ್ದೀರಲ್ಲ, ನಾವು ತುಂಬ ದೊಡ್ಡ ಪ್ರಮಾಣದಲ್ಲಿ ಅನ್ನದಾನಕ್ಕೆ ತಯಾರಿ ನಡೆಸ್ಕೊಂಡು ಬಂದಿದ್ದೀವಿ. ನಮ್ಗೆ ಅದನ್ನೆಲ್ಲ ಹಂಚೋದಕ್ಕೆ ಮಾಡೋದಕ್ಕೆ ಜಾಗ ಜಾಸ್ತಿ ಬೇಕು. ಈ ಥರ ಎಲ್ಲ ಅವಾಂತರಗಳು ನಡೆದೋಗಿದ್ದಾವೆ. ಕಷ್ಟ ಏನಪ್ಪ ಅಂತ ಹೇಳಿದರೆ ಇವತ್ತು ಕ್ರೌಡ್ ಇಲ್ಲವೇ ಇಲ್ಲ ಅನ್ನೋಂಗಿದೆ. ಹಾಗಾಗಿ ಎಷ್ಟು ಜನ ನಾವು ಸೇವೆ ಮಾಡ್ತಾ ಇದ್ವೋ ಭಕ್ತಾದಿಗಳಿಗೆ ಆ ಅನ್ನಪ್ರಸಾದದೆಲ್ಲ ಈಗ ಉಳ್ಕೊಳ್ಳುವಂಥ ಸ್ಥಿತಿಗೆ ಬಂದಿದೆ.
अन्न भंडार से एक चींटी भी बूंदी की दाना लेके जा रहे। ಒಂದು ಇರುವೆ ಕೂಡ ಬೂಂದಿ ಕಾಳು ತಗೊಂಡು ಹೋಗ್ತಾ ಇದೆ. ಅನ್ನದಾನ ನಡೆಯಲಿಕ್ಕೆ ಬಂದಿತ್ತು. भंडार में आया था, ये एक बूंदी लेके जा रहा है, दूसरा भी आ गया पूछने के लिए, कहाँ से मिला तुम्हें? वो पूछ रहा है। हाँ, अब गया, वो भी जाएगा, वो भी लेके आएगा बूंदी। ये खाली मनुष्य के लिए भी नहीं, चींटी के लिए भी भंडार हो गया. ದೇವಿರಮ್ಮ ಬೆಟ್ಟದಲ್ಲಿ ನಮ್ಮ ಪ್ರಸಾದ ಎಲ್ಲ ಉಳ್ಕೊಂಡ್ಬಿಡ್ತು. ಅಲ್ಲಿ ತುಂಬಾ ಜನ ಪ್ರಸಾದ ಹಂಚುತ್ತಾ ಇದ್ರು. ಹಾಗಾಗಿ ಎಲ್ಲ ನಾವು KSRTC bus ಸ್ಟ್ಯಾಂಡಿಗೆ ಬಂದು ಹಂಚುತ್ತಾ ಇದ್ದೀವಿ. ಈಗ ಇಲ್ಲಿ ಪ್ರಸಾದಕ್ಕೇನು ಕೊರತೆ ಇಲ್ಲ.
ಆ ಬೂಂದಿ ಕಾಳು ಅಷ್ಟು ಸ್ಟಾಕ್.
ದೇವಿರಮ್ಮನ ಬೆಟ್ಟದಲ್ಲಿ ಎಲ್ಲರಿಗೂ ಪ್ರಸಾದ ಖಾಲಿ ಆಗಿಲ್ಲ ಅಂತ ಮೂಡ್ ಆಫ್ ಆಗೋಗಿತ್ತು, ಎನರ್ಜಿ ಹೋಗ್ಬಿಟ್ಟಿತ್ತು. ಈಗ ಇಲ್ಲಿ ಭಕ್ತರು ಪ್ರಸಾದ ಸ್ವೀಕರಿಸಿದ್ ನೋಡಿ ಎಲ್ಲರಿಗೂ ಎನರ್ಜಿ ಬಂದ್ಬಿಟ್ಟಿದೆ. ಎಲ್ಲರಿಗೂ ಈಗ ಶಕ್ತಿ ಬಂದಂಗ ಆಗ್ಬಿಟ್ಟಿದೆ.
ಚಿಕ್ಕಮಗಳೂರು ಬಸ್ ನಿಲ್ದಾಣ.
ನಾವು ಮಾಡಿದ ಪ್ರಸಾದದಲ್ಲಿ 70% ಅಷ್ಟು ಪ್ರಸಾದ ಉಳಿದ್ಬಿಟ್ಟಿತ್ತು.
ಇಲ್ಲೂ ಕೂಡ ಬರ್ತಾ ಇರೋ ಪ್ರಯಾಣಿಕರು ಹೆಚ್ಚು ಸಂಖ್ಯೆಯಲ್ಲಿ ದೇವಿರಮ್ಮನ ಬೆಟ್ಟ ಹತ್ತಿ ಬಂದಂಥವ್ರು ಎಲ್ಲಿ ಬಸ್ ಮಿಸ್ ಆಗುತ್ತೆ ಅಂತ ಬೇಗ ಬೇಗ ಬಂದಿದ್ದಾರೆ.
ಮತ್ತು KSRTC bus ಸ್ಟ್ಯಾಂಡಲ್ಲಿ ನಾವು ಪರ್ಮಿಷನ್ ತಗೊಂಡು ಇಲ್ಲಿ ಬಂದು ಹೋಗ್ತಾ ಇರುವಂಥ ಪ್ರಯಾಣಿಕರಿಗೆ ಅದನ್ನು ಈಗ ಹಂಚ್ತಾ ಇದ್ದೀವಿ.
ಇಲ್ಲಿ ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ.
ಇವೆಲ್ಲವೂ ಕೂಡ ಸ್ವಲ್ಪ ಸರಿಯಾದ ವ್ಯವಸ್ಥಿತವಾದಂಥ ಯೋಜನೆ ಇಲ್ಲದೇ ಇರೋದ್ರಿಂದ ಹಿಂಗಾಯಿತು.
ಒಟ್ಟಿನಲ್ಲಿ ದೇವಿರಮ್ಮವರ ಭಕ್ತರಿಗೆ ಪ್ರಸಾದ ತಗೊಂಡು 6 ಗಂಟೆಗೆ ಮುಗೀತಾ ಕಾರ್ಯಕ್ರಮ?
ಹಾಂ. ಹ್ಮ್.
ಎಲ್ಲ ಸುಸ್ತು, ಎಲ್ಲ ಫುಲ್ಲು ಬ್ಯಾಟ್ರಿ ಡೌನ್. ಇನ್ನೂ ಇದೆಯಾ? ಇನ್ನು ಡೆಡ್ ಆಗಿಲ್ಲ. Low power mode, battery saving ಮೋಡ್ಗೆ ಹಾಕೊಂಡಿದ್ರ. ಎಲ್ಲ ಕಂಪ್ಲೀಟ್ ಸುಸ್ತಾಗ್ಬಿಟ್ಟಿದ್ದಾರೆ. 6 ಗಂಟೆಗೆ ಬಂದು ಇಳಿತಾ ಇದ್ದಾರೆ ಎಲ್ಲ.
ಇಷ್ಟಕ್ಕೆ ಇವರ ಸೇವಾ ಕಾರ್ಯ ಎಲ್ಲ ಮುಗ್ದಿಲ್ಲ. ಈ ಮಕ್ಕಳಿಗೆ ಇನ್ನೂ ಕೂಡ ಕೆಲಸ ಇದೆ. ಈ ಎಲ್ಲ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಬೇಕು, ತೊಳಿಬೇಕು, ಆ ಜಾಗಕ್ಕೆಲ್ಲ ತಲುಪಿಸ್ಬೇಕು ಅಂತೂ ಉತ್ಸಾಹದಿಂದ ನಗ್ನಾಗ್ತಾ ಇದ್ದಾರೆ. ಅವ್ರು ನೋಡಿಯೇ ಖುಷಿ. ಅಲ್ಲಿ ದೇವಿರಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಖಾಲಿ ಆಗದೆ ಇರೋದು ಎಲ್ಲರಿಗೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಸರ ಆಗಿತ್ತು. ಹೋಗ್ಲಿ, ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಲ್ಲಿ ಅದನ್ನ ಖಾಲಿ ಮಾಡಿ ತಂದಿದ್ದಾರೆ. ನಾವು ಈ ಹಿಂದೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಅನ್ನದಾನ ಮಾಡಿದ್ದೀವಿ, ಯಾವತ್ತೂ ನಮಗೆ ಹಿಂಗಾಗಿರ್ಲಿಲ್ಲ. ಗ್ರಾಮ ಪಂಚಾಯತಿಯವರಿಗೂ ಕೂಡ ಮ್ಯಾನೇಜ್ ಮಾಡೋದ್ರಲ್ಲಿ ಸ್ವಲ್ಪ ಗೊಂದಲ ಆಗಿರ್ಬೋದು. ಯಾಕೆಂದರೆ ಪ್ರತಿ ವರ್ಷ ಒಂದು ದಿನದ ಕಾರ್ಯಕ್ರಮ ಆಗೋದು, ಈ ವರ್ಷ 2 ದಿನದ ಕಾರ್ಯಕ್ರಮ ಆದ್ರಿಂದ ಎಲ್ಲೋ ಅವರು ಸ್ವಲ್ಪ ಯೋಜನೆಗಳನ್ನು ನಿರೂಪಿಸೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ.
ಇಲ್ಲಿ ಇದೇ ಒಳ್ಳೆ ಇದು ಸೌಂಡ್ ಆಗುತ್ತೆ. ಅದು ಗುಡು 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 ಸೌಂಡ್ ಜಾಸ್ತಿ. ಈ ಸರಿ ಸೈಲೆಂಟ್ ಆಗಿ.
ಆದರೂ ಈ ಥರ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹಿಂಗಾಗ್ಬಿಟ್ರೆ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ನಾವು ಕೂಡ ಈಗ ಮುಂದಿನ ವರ್ಷ ಬೇರೆ ಪ್ಲ್ಯಾನ್ ಮಾಡೋಣ ಅಂತ ಈಗಾಗಲೇ ಮಾತಾಡ್ಕೊಂಡಿದ್ದೀವಿ. ಈಗ ಇವನ್ನೆಲ್ಲ ಇಟ್ಟ ತಕ್ಷಣ ದೀಪ ಹಚ್ಚೋದಕ್ಕೆ ಹೋಗ್ಬೇಕು. ನಾವು ಕೂಡ ಬೆಟ್ಟದಲ್ಲಿ ದೀಪ ನೋಡಿದ ತಕ್ಷಣ ಇಲ್ಲಿಂದಲೇ ಆರತಿ ಬೆಳಗ್ತೀವಿ.
ಆಗಲ್ಲ ಆಗಲ್ಲ, ಪ್ಯಾನಲ್ ಕಾರ್ಯಕ್ರಮ
ಈ ದಿವಸ ದೇವಿರಮ್ಮರ ಬೆಟ್ಟದ ಮೇಲೆ ತುಂಬ ಸೌದೆ ಹಾಕಿ ಬೆಂಕಿ ಹಚ್ತಾರೆ. ಅದು ಊರಿಗೆಲ್ಲ ಕಾಣಿಸುತ್ತೆ. ಅದು ಕಂಡಾಗೇನೆ ಎಲ್ಲರೂ ಆರತಿ ಮಾಡ್ತಾರೆ. ಅದಕ್ಕೀಗ ನಾವು ತಯಾರಿಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಕು. ಲಾರಿಲಿರೋ ಸಾಮಾನುಗಳನ್ನು ಅನ್ಲೋಡ್ ಮಾಡೋದ್ರಲ್ಲಿ ಕತ್ಲಾಗ್ಬಿಟ್ಟಿದೆ.
ಕೊನೆಗೂ ಶ್ರಮ
ಈಗ ಈ ಮಕ್ಕಳಿಗೆಲ್ಲ ರಾತ್ರಿಗೆ ಅಡಿಗೆ ಮಾಡಿ ದೇವಿಗೆ ದೀಪ ಹಚ್ಚಿ ಪಟಾಕಿ ಎಲ್ಲ ಹೊಡೆದು ಖುಷಿಯಲ್ಲಿ ಸಂಭ್ರಮದಲ್ಲಿ ದೀಪಾವಳಿಯನ್ನು ಆಚರಿಸೋದು, ಆಯಾಸ ಎಲ್ಲ ಪರಿಹರಿಸಿಕೊಳ್ಳೋದು.
ಎಲ್ಲವೂ ಚೆನ್ನಾಗಿ ಯಶಸ್ಸಿನಂತೆ ಎಲ್ಲರಿಗೂ ಖುಷಿಯೂ ಆಯ್ತು.
हाँ, आप देखो,
ಕಣ್ಣು ಫುಲ್ ಫೋಕಸ್ ಮಾಡಿ.
मैं बात करता हूँ। ये इधर होगा।
ಏನಾಗಿದೆ ಅಂದ್ರೆ ಫುಲ್ ಅಲ್ಲಿ ಕ್ಲೌಡ್ ರೈನು ಮಳೆ ಆದ್ರೆ ಅಲ್ಲಲ್ಲಿ ಅಲ್ಲಿ ಚೂರು ಬೆಳಗ್ಗೆ ಅಲ್ಲೇ ನೋಡ್ತಾ ಇರಿ. ಈಗ ಒಂದು ಗಳಿಗೆ ಒಂದ್ ಚೂರು ಕಾಣಿಸ್ತು. ಅದು ತಿರುವಣ್ಣಮಲೆ ದೀಪ ಕಂಡಂಗೆ ಸ್ವಲ್ಪ ಒಂದು ಗಳಿಗೆ ಕಂಡು ಮರೆಯಾಯ್ತು.
ಹುಷಾರು, ಆ ಕಡೆ ಈ ಕಡೆ ಬಟ್ಟೆ ನೋಡ್ಕೊಳ್ಳಿ.
ಅಪ್ಪ ಚಿನ್ನು ಎಲ್ಲ ತಗೊಂಡ್.
ದೇವಿರಮ್ಮ ಅವರ ಬೆಟ್ಟ ಇಲ್ಲಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಆದರೆ 30 ಕಿಲೋಮೀಟರ್ ಏನು ದೂರ ಏನಲ್ಲ. ಹಿಂದಿನ ಕಾಲದಲ್ಲಿ ಮೈಸೂರಿಗೆ ಈ ಬೆಳಕು ಕಾಣದಂತೆ ಮೈಸೂರು ಮಹಾರಾಜರು ಅಲ್ಲಿಂದಲೇ ಆರತಿ ಬೆಳಗೋರಂತೆ. ಈಗಲೂ ಕೂಡ ರಾಜಮನೆತನದಿಂದ ಇಲ್ಲಿಗೆ ಎಣ್ಣೆ ಬತ್ತಿ ಎಲ್ಲ ಬರುತ್ತೆ, ಸೀರೆ ಎಲ್ಲ ಮನೆಗೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ 30 ಕಿಲೋಮೀಟರ್ ದೂರ ಇದ್ರೂ ಕೂಡ ನಮಗೆ ಕಾಣಿಸುತ್ತೆ ಬೆಳಕು. ಆದರೆ ಈ ವರ್ಷ ತುಂಬಾನೇ ಮಳೆ ಆಗ್ತಾ ಇರೋದ್ರಿಂದ ಬೆಟ್ಟ ಅಂತೂ ಪೂರ್ತಿ ಮೋಡದಲ್ಲಿ ಮುಚ್ಚೋಗ್ಬಿಟ್ಟಿದೆ.
ಅದು ಬೆಟ್ಟದಲ್ಲಿ ಫುಲ್ಲು ಮಳೆ ಮಳೆ ಏನ್
ಮಧ್ಯೆ ಮಧ್ಯೆ ಸಿಡಿಲು ಬಡಿದಾಗ ಒಂದು ಸ್ವಲ್ಪ ಬೆಳಕು ಥರ ಕಾಣಿಸ್ತಾ ಇದೆ ಹೊರತು ಬಾಕಿ ಏನು ಕಾಣ್ತಾ ಇಲ್ಲ. ನಾವು ಆ ಕಡೆಗೇನೆ ಆರತಿ ಮಾಡ್ತಾ ಇದ್ದೀವಿ.
ಅಬ್ಬಾ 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 ಅಬ್ಬಾ, ಮುಚ್ಚಾಯ್ತು. ಆ? ಓ, ಮುಗ್ದೋಯ್ತು. ಅಬ್ಬಾ ಅಬ್ಬಾ ಅಬ್ಬಾ.
ಬಿಟ್ಟಿದ್ರ.
ಆ?
ಅವಳು ಎದ್ರುಕೋತಾ ಇದ್ದಾಳೆ, ಬೇಡ ಸುಮ್ಮನಿರು.
ಹಾಗೆ. ಅಬ್ಬಾ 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 ಅಬ್ಬಾ. ಓ, ಇದೇನು ಒಟ್ಟ ಗಿಟ್ಟದಿಲ್ಲಲ್ಲ. ಹೌದೌದು.
ಅಲ್ಲಣ್ಣ, ಒಂದ್ ನಿಮಿಷ ತಗೊಳ್ಳೋಣ.
ಅಬ್ಬಾ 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 ಅಬ್ಬಾ.